Hi friends, welcome to my YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ಕೊಡೋವಂಥ ಮಾಹಿತಿ ನಿಮಗೆ ಯಾವ ಯೂಟ್ಯೂಬ್ ಚಾನಲಲ್ಲೂ ಸಿಗಲ್ಲ. ಹಕ್ಕಿಗಳ ಬಗ್ಗೆ ತುಂಬ ತುಂಬ ಒಳ್ಳೆಯ ಮಾಹಿತಿ ತೊಗೊಂಬರ್ತೀನಿ. ಈ ಹಕ್ಕಿ ಶೋಕಿಯಲ್ಲಿ ಎಲ್ಲರಿಗೂ ಒಬ್ಬರು ಗುರು ಅಂತ ಇದ್ದೇ ಇರ್ತಾರೆ. ಅದೇ ಥರನೇ ನನಗೂ ಒಬ್ಬರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಅವರು ತುಂಬ ಒಳ್ಳೆ ಮಾಹಿತಿ ಕೊಡ್ತಾರೆ. ನಿಮ್ಮ ಮನೆ ಹಕ್ಕಿಗಳು ಏನಾದರೂ ತಪ್ಪು ಮಾಡ್ತಿದ್ದಾವೆ, ತುಂಬ ಚೆನ್ನಾಗಿ ಆಡ್ತಿರೋ ಬರ್ಡು ಒಂದೇ ಸಲ ಆಟ ನಿಲ್ಲಿಸ್ಬಿಟ್ಟಿರುತ್ತೆ, ಇಲ್ಲಾಂದರೆ ಅಲ್ಲಿ ಇಲ್ಲಿ ಹೋಗಿ ಕುತ್ಕೊತಾ ಇರುತ್ತೆ, ಈ ಥರ ಏನಾದರೂ ಮಿಸ್ಟೇಕ್ಸ್ ಮಾಡ್ತಾ ಇರುತ್ತೆ ಅಂದ್ಕೊಳ್ಳಿ. ಇದನ್ನೆಲ್ಲ ನಾವು ನೀಟಾಗಿ ಐಡೆಂಟಿಫೈ ಮಾಡಿಬಿಟ್ಟು ಸರಿ ಮಾಡೋಣ. ಎಲ್ಲರೂ ಒಟ್ಟಿಗೆ ಪಾರಿವಾಳ ಶೋಕಿ ಮಾಡೋಣ. ಇದು ಎಲ್ಲ ಹೊಸ್ದಾಗಿ ಏನು ಶೋಕಿ ಕಲಿತಾ ಇದ್ದಾರೋ ಅವ್ರಿಗೆಲ್ಲ ತುಂಬ ಒಳ್ಳೆ ಮಾಹಿತಿ ಸಿಗುತ್ತೆ ಇಲ್ಲಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗಳಿಗೆ. ಅವ್ರಿಗೆ ಬೇಕಾಗಿರೋಂಥ ಮಾಹಿತಿ ಇದರಲ್ಲಿ ಸಿಗುತ್ತಾ ಅಂತ ನೋಡಿ. ಇನ್ ಕೇಸ್ ಏನಾದ್ರು ಕ್ವಶನ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ನಮಗೆ ಕೇಳಿ, ನಾವು ಆದಷ್ಟು ಆನ್ಸರ್ ಮಾಡ್ತೀವಿ ನಿಮಗೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಮಾತಾಡೋಣ. ಇವತ್ತಿನ ಟಾಪಿಕ್ ಏನಂದರೆ, ಈ ಸಮ್ಮರಲ್ಲಿ ಹಕ್ಕಿಗಳನ್ನು ಯಾವ ಥರ ಇಟ್ಕೋಬೇಕು ಅಂತ. ನೋಡಿ, ಫಸ್ಟು ವಿಷಯ ನೀವೇನಂತಂದರೆ, ಹಕ್ಕಿಗಳ ಗೂಡು ಗೂಡನ್ನ ನೀವು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀರೋ ಅಷ್ಟು ಒಳ್ಳೆಯದು ಹಕ್ಕಿಗಳಿಗೆ. ನೋಡಿ, ನಾನು ಒಂದು ಗೂಡಲ್ಲೆಲ್ಲ ನೀಟಾಗಿ ಪೇಪರ್ ಹಾಕ್ಬಿಟ್ಟು ಅದನ್ನು ಯಾವಾಗಲೂ ಡ್ರೈ ಆಗಿಡ್ತೀನಿ. ಅವಾಗವಾಗ ಪೇಪರ್ನ ತೆಗೆದ್ಬಿಟ್ಟು ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ ಕ್ಲೀನ್ ಮಾಡ್ತೀನಿ. ನೀವೆಷ್ಟು ನೀಟಾಗಿ ಗೂಡನ್ನ ಇಟ್ಕೊತೀರೋ ಅಷ್ಟು ಆರೋಗ್ಯವಾಗಿರ್ತವೆ. ಇದು ನೀವು ಫಸ್ಟ್ ಸ್ಟೆಪ್ಪು. ಇದನ್ನು ನೀವು ಯಾವಾಗ ಮಾಡ್ತೀರೋ, ಈ ಸಣ್ಣ ಪುಟ್ಟ ಕಾಯಿಲೆ, ಈ ಕಣ್ಣಾಗಂಥದ್ದು, ಇಲ್ಲಾಂದರೆ ಅದಕ್ಕೆ ಥ್ರೋಟ್ ಇನ್ಫೆಕ್ಷನ್ ಆಗೋವಂಥದ್ದು, ಈ ಥರ ಕಾಯಿಲೆ ಎಲ್ಲ ತುಂಬ ಕಮ್ಮಿ ಆಗಿಬಿಡುತ್ತೆ. ನೀವು ಸ್ಟಾರ್ಟಿಂಗಿಂದ ಇದನ್ನೇನಾದ್ರು ಮೇಂಟೈನ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಯಾವ ಕಾಯಿಲೆನೂ ಬರಲ್ಲ ಹಕ್ಕಿಗಳಿಗೆ. ನೆಕ್ಸ್ಟ್ ಏನಂದರೆ, ಈ ಸಮ್ಮರಲ್ಲಿ ಹಕ್ಕಿಗಳನ್ನು ನೀವು ಎಷ್ಟು ತಂಪಾಗಿಡ್ತೀರೋ ಅಷ್ಟು ಒಳ್ಳೆಯದು. ನೋಡಿ, ಫಾರ್ ಎಕ್ಸಾಂಪಲ್, ಈಗ ನಾವೇ ಒಂದು ರೂಮಲ್ಲಿ ಏನಾದರೂ ಇದ್ಬಿಟ್ಟು ನೀಟಾಗಿ ವೆಂಟಿಲೇಷನ್ ಇಲ್ಲದೆ ಇರೋ ಜಾಗದಲ್ಲಿದ್ದರೆ ಎಷ್ಟು ಹಬೆ ಹೊಡಿತಾ ಇರುತ್ತೆ ಅಲ್ವಾ? ಅದೇ ಥರನೇ ಈ ಹಕ್ಕಿಗಳಿಗೂ ಆಗಿರುತ್ತೆ. ಅದಕ್ಕೆ ನೀವು ಗೂಡಿಗೆ ಡೋರಲ್ಲಿ ಮೆಶ್ ಥರ ಒಂದು ಮಾಡಿಬಿಟ್ಟು ಗಾಳಿ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿ. ಈ ಥರದ್ದೆಲ್ಲ ತುಂಬ ಬೇಸಿಕ್ಕು. ನಾವಿದನ್ನು ಐಡೆಂಟಿಫೈ ಮಾಡಿ ಸರಿ ಮಾಡ್ಕೋಬೇಕು. ಯಾಕೆ ಅಂದರೆ ಇವು ಮೂಕ ಪಕ್ಷಿಗಳು, ಅದ್ರ ಕೈಲಿ ಏನು ಹೇಳೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನಾವು ಹಕ್ಕಿ ಸಾಕ್ತಾ ಇದ್ದೀವಿ, ಈ ಥರದ್ನೆಲ್ಲ ಫೈಂಡ್ ಔಟ್ ಮಾಡಬೇಕು. ಈ ಸಮ್ಮರಲ್ಲಿ ಆದಷ್ಟು ಅವು ಕೂಲಾಗಿರ್ಬೇಕು ಬಾಡಿ. ಅದಕ್ಕೆ ಸ್ನಾನಕ್ಕೆ ಬಿಡಿ. ಒಂದು ಟ್ರೇ ತೊಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಟ್ಬಿಡಿ, ಒಂದು ಸ್ವಲ್ಪ ನೀಟಾಗಿ ಆಟ ಆಡಲಿ ನೀರಲ್ಲಿ. ನೀವು ನೋಡ್ತಾ ಇರ್ಬೋದು, ಹಕ್ಕಿಗಳಿಗೆ ನೀರು ಕಂಡ್ರೆ ತುಂಬ ಖುಷಿ. ಬಿಟ್ಟಿದ ತಕ್ಷಣ ಓಡ್ ಬಂದ್ಬಿಟ್ಟು ನೀರಲ್ಲಿ ಆಟ ಆಡ್ತವೆ. ರೆಕ್ಕೆ, ಅದ್ರ ಪುಕ್ಕಗಳು ಎಲ್ಲ ನೆನ್ಸ್ಕೊತಾ ಇದ್ದಾವೆ. ಈ ಥರ ಮಾಡೋದ್ರಿಂದ ಹಕ್ಕಿ ಅದ್ರ ಬಾಡಿನ ತುಂಬ ಚೆನ್ನಾಗಿಟ್ಕೊಳ್ಳುತ್ತೆ. ಅದು ನಮಗೆ ಬೆನಿಫಿಟ್ ಈ ಸಮ್ಮರಲ್ಲಿ. ನೀವು ಹಾಗೆ ಅಬ್ಸರ್ವ್ ಮಾಡ್ತಿರ್ಬೋದು, ನೋಡಿ, ಹಕ್ಕಿ ಯಾವ ಥರ ನೀರು ಬಾಡಿಗೆ ಎರ್ಚ್ಕೊತಾ ಇದೆ, ಫುಲ್ ಅದರಲ್ಲಿ ಒಂಥರ ಒದ್ದಾಡ್ತಾ ಇದೆ. ಈ ಥರ ಮಾಡಿದಾಗ ಹಕ್ಕಿ ಬಾಡಿ ತುಂಬ ಫ್ರೀ ಆಗತ್ತೆ. ಇದು ನಮಗೆ ತುಂಬ ಇಂಪಾರ್ಟೆಂಟು ಸಮ್ಮರಲ್ಲಿ. ನೀವು ಇದನ್ನು ಯಾವಾಗ ಮೇಂಟೈನ್ ಮಾಡ್ತೀರೋ ಆಗ ಹಕ್ಕಿಗಳು ತುಂಬ ಹೆಲ್ದಿಯಾಗಿರ್ತವೆ. ಈ ಬಿಸಿಲು ಕಾಲ ತುಂಬ ಸೆಕೆ, ಆ ಸೆಕೆಯಲ್ಲಿ ನಾವು ಸ್ನಾನ ಮಾಡ್ಕೊಂಬಂದಿದ ತಕ್ಷಣ ನಮಗೆ ಬಾಡಿ ಎಷ್ಟು ಫ್ರೀ ಅನಿಸುತ್ತೋ ಅದೇ ಥರನೇ ಆಗುತ್ತೆ ಆ ಹಕ್ಕಿಗಳಿಗೆ. ಆಮೇಲೆ ನೀವು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಒಂದು ಹಕ್ಕಿ ಎಷ್ಟು ನೀಟಾಗಿ ರೆಕ್ಕೆನ ಫ್ರೀ ಮಾಡ್ಕೊತಾ ಇದೆ ನೋಡಿ. ಒಂದು ಸಲ ಅವು ನೀರಿನಲ್ಲಿ ನೆಂದ ಮೇಲೆ ಈ ಥರ ತುಂಬ ರೆಕ್ಕೆನ ಫ್ರೀ ಮಾಡ್ಕೊತವೆ. ಈ ಥರ ಮಾಡೋದ್ರಿಂದ ರೆಕ್ಕೆಗಳು ತುಂಬ ಫ್ರೀ ಆಗುತ್ತೆ. ನಮಗೆ ಮುಂದಿನ ದಿನಗಳಲ್ಲಿ ನಾವು ಹಕ್ಕಿಗಳನ್ನು ಆರ್ಸೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೀವೋ ಅದಕ್ಕೆಲ್ಲ ಇವಾಗಿಂದನೇ ತಯಾರಿ ಮಾಡ್ಕೊತವೆ. ಅದಕ್ಕೆ ಫ್ರೆಂಡ್ಸ್, ಹಕ್ಕಿಗಳನ್ನು ನೀರಿಗೆ ಬಿಡೋದು ತುಂಬ ಇಂಪಾರ್ಟೆಂಟು. ಈ ಸ್ಟೆಪ್ನ ಫಾಲೋ ಮಾಡಿ, ಹಕ್ಕಿಗಳು ಖುಷಿಯಾಗಿರ್ತವೆ. ಇದರಿಂದ ನಮಗೆ ಬೆನಿಫಿಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಹಕ್ಕಿಗಳನ್ನು ಆರಿಸೋಕ್ಕೆ ಯಾವ ಥರ ತಯಾರಿ ಮಾಡ್ಕೋಬೇಕು, ಯಾವಾಗ ರೆಕ್ಕೆ ಕೀಳಬೇಕು, ರೆಕ್ಕೆ ಕಿತ್ತ ಮೇಲೆ ಏನು ಕೇರ್ ತಗೋಬೇಕು, ಈ ಥರ ವಿಷಯ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಜೊತೆಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಹೋಗ್ತೀನಿ. ನೀವು ಅದನ್ನು ಆ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಅನಿಸ್ಬೇಕು, ಓ ಓಕೆ, ನಾವು ಈ ಸ್ಟೆಪ್ ಫಾಲೋ ಮಾಡಿದ್ರೆ ನಮಗೆ ಈ ರಿಸಲ್ಟ್ ಬರುತ್ತೆ ಅಂತ. ಈಗ ಫುಡ್ ಬಗ್ಗೆ ಮಾತಾಡೋಣ. ಈ ಸಮ್ಮರಲ್ಲಿ ನಾವು ಯಾವ ಥರ ಫುಡ್ಡು ಮೇಂಟೈನ್ ಮಾಡಿದ್ರೆ ಹಕ್ಕಿಗಳಿಗೆ ಒಳ್ಳೆಯದು. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ನಾನು ರಾಗಿ ಬಿಟ್ಟು ಬೇರೆ ಯಾವುದು ಫುಡ್ ಹಾಕ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಯಾಕಂದರೆ ಈ ಸಮ್ಮರಲ್ಲಿ ದಪ್ಪ ಕಾಳು ಜೀರ್ಣ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಹಕ್ಕಿಗಳಿಗೆ. ಅಲ್ಲಿಗೂ ನೀವೇನಾದರೂ ಸ್ವಲ್ಪ ದಪ್ಪ ಕಾಳು ಕೊಡಬೇಕು ಅಂತ ಅಂದರೆ ನೆನೆಸ್ಬಿಟ್ಟು ಕೊಡಿ. ನೆನೆಸಿದ್ರೆ ಜೀರ್ಣ ಬೇಗ ಆಗತ್ತೆ, ಹಕ್ಕಿಗಳು ಹೆಲ್ದಿಯಾಗಿರ್ತವೆ. ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ನಾನು ರಾಗಿ ಇಟ್ಟಿದ ತಕ್ಷಣ ಹಕ್ಕಿಗಳಿಗೆ ಓಡ್ ಬಂದ್ಬಿಟ್ಟು ತಿಂತಾ ಇದ್ದಾವೆ. ಯಾಕಿರ್ಬೋದು ಹೇಳಿ ನೋಡೋಣ. ಯೂಶಲಿ ಅವಕ್ಕೆ ದಪ್ಪ ಕಾಳು, ಶೇಂಗಾ ಆ ಥರ ಇಟ್ಟರೆ ಓಡ್ ಬಂದು ತಿಂತವೆ. ಬಟ್ ಇಲ್ಲಿ ನಾನು ಬರೀ ರಾಗಿ ಇಡ್ತಾ ಇದ್ದೀನಿ, ಓಡ್ ಬಂದ್ಬಿಟ್ಟು ತಿಂತಾ ಇದ್ದಾವೆ. ಯಾಕಂದರೆ ಹಕ್ಕಿಗೆ ಒಂದು ಡಿಸಿಪ್ಲಿನ್ ಕಲಿಸ್ಬೇಕು. ನಾನು ಟೈಮಿಂಗ್ ಮೇಂಟೈನ್ ಮಾಡ್ತೀನಿ. ಟೈಮಿಂಗ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವಕ್ಕೆ ಯಾವ ಟೈಮಲ್ಲಿ ಫುಡ್ ಕೊಡ್ತಾರೆ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಕೊಟ್ಟಿದ ತಕ್ಷಣ ಬಂದು ನೀಟಾಗಿ ಫುಡ್ ತಿಂತವೆ. ಆ್ಯಕ್ಚುಲಿ ನಾವು ಹಕ್ಕಿಗೆ ಯಾವ ಥರ ಟ್ರೈನ್ ಮಾಡ್ತೀವೋ ಆ ಥರ ಕಲಿತಾ ಹೋಗ್ತವೆ. ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಪ್ಲ್ಯಾನ್ ಮಾಡಿ ಹಕ್ಕಿನ ಸಾಕೋಬೇಕು. ಹೊರ್ಗಡೆ ಬಿಡೋಕ್ಕೆ ಜಾಗ ಇದ್ಬಿಟ್ಟು ಹೊರ್ಗಡೆ ಮೇಯಿಸೋರು ಇದನ್ನು ಫಾಲೋ ಮಾಡಿದ್ರೆ ಸಾಕು. ಆದರೆ ಈ ಗೂಡು ಒಳಗಡೆನೆ ಮೇಯಿಸೋ ಅಂಥವ್ರು ಏನು ಮಾಡಬೇಕಂದ್ರೆ ಈ ಟ್ರೇಗಳನ್ನ ನೀಟಾಗಿ ಮೇಂಟೈನ್ ಮಾಡಿ, ನೀಟಾಗಿ ಕ್ಲೀನ್ ಮಾಡಿಟ್ಕೊಳ್ಳಿ ಅವನ್ನ. ಆಮೇಲೆ ಕಾಳು ಹಾಕೋದಕ್ಕೂ ಅಷ್ಟೇ ಒಂದು ಟೈಮ್ ಅಂತ ಮೇಂಟೈನ್ ಮಾಡಿ, ಆ ಟೈಮ್ ಪ್ರಕಾರನೇ ಹಾಕಿ. ಯಾಕಂದರೆ ನೀವು ಯಾವಾಗಲೂ ಕಾಳು ಆ ಗೂಡು ಒಳಗಡೆನೆ ಬಿಟ್ಟಿದ್ದೀವಿ ಅಂತಂದರೆ ಅವು ಮೇಯೋದಿಲ್ಲ ಸರಿಯಾಗಿ, ಮತ್ತು ಅದರಲ್ಲೇ ಗಲೀಜು ಮಾಡ್ಕೊತವೆ, ಅವನ್ನೇ ತಿಂತವೆ, ಮತ್ತು ಹೆಲ್ತ್ ಇಶ್ಯೂಸ್ ಬರುತ್ತೆ. ಅವಕ್ಕೆ ಹಶುವಾಗಕ್ಕೆ ಬಿಡಿ, ಆಮೇಲೆ ಫುಡ್ ಸರಿಯಾಗಿ ತಿಂದೇ ತಿಂತವೆ. ಅದಕ್ಕೆ ಅವು ತಿಂದಿದ ತಕ್ಷಣ ಟ್ರೇನ ಹೊರ್ಗಡೆ ಇಟ್ಬಿಡಿ. ನೋಡಿ, ನನ್ನ ಹಕ್ಕಿಗಳು ಎಷ್ಟು ನೀಟಾಗಿ ರಾಗಿ ತಿಂತಾ ಇದ್ದಾವೆ. ಸ್ವಲ್ಪ ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಅಷ್ಟೇ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ತಿಂತಾ ಇದ್ದಾವೆ. ಓಕೆ, ನೀವು ಇದರಲ್ಲಿ ಇನ್ನೂ ಒಂದು ಅಬ್ಸರ್ವ್ ಮಾಡ್ಬೋದು. ಈ ರೀಸೆಂಟಾಗಿ ನಾನು ಮೇಲ್ಗಡೆ ಎಲ್ಲ ಫುಲ್ಲು ಲಾಫ್ಟ್ ಥರ ಮಾಡಿಸಿದ್ದೀನಿ, ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಯಾಕಂದರೆ ನನಗೆ ಲಾಸ್ಟ್ ಟೈಮು ಒಂದು ಎರಡು ಹಕ್ಕಿ ಕಳ್ಕೊಂಬಿಟ್ಟೆ. ಸಾಯಂಕಾಲ ಟೈಮಲ್ಲಿ ಹೊರಗಡೆ ಹೋದ್ವು, ಆಡೋಕ್ಕಂತ ಹೋಗ್ಬಿಟ್ಟು ಮತ್ತೆ ಬರಲೇ ಇಲ್ಲ, ಕತ್ಲಿಗೆ ಹೋಗ್ಬಿಟ್ಟು. ಅದಕ್ಕೆ ಈ ಥರ ಲಾಫ್ಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ನೀಟಾಗಿ ಸೇಫಾಗಿದ್ದಾವೆ. ಇವಾಗ ನಾನು ಬಿಟ್ಬಿಟ್ಟು ಆರಾಮಾಗಿ ಒಂದು ರೌಂಡ್ ಹೊಡ್ಕೊಂಬಂದರೂ ಏನೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟು ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನಂದರೆ, ಹಕ್ಕಿಗಳಿಗೆ ನೀರು ಕುಡಿಸ್ಬೇಕು ನಾವು. ದಿನಕ್ಕೆ ಅಟ್ಲೀಸ್ಟ್ ಒಂದು ತ್ರೀ ಟೈಮ್ಸು ಹಕ್ಕಿಗಳು ನೀರು ಕುಡಿಬೇಕು. ನಾನು ಬೆಳಿಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಾಯಂಕಾಲ ಒಂದು ಸಲ, ಮೂರು ಟೈಮು ನೀರನ್ನ ಮಿಸ್ ಮಾಡೋದೇ ಇಲ್ಲ. ನೋಡಿ, ಹಕ್ಕಿಗಳು ನನ್ನ ಹೆಂಗೆ ಅಭ್ಯಾಸ ಆಗಿದ್ದಾವೆ ಅಂದರೆ, ನಾನು ನೀರಿನ ಬಟ್ಲು ತೊಗೊಂಡು ಹೋಗ್ತಿದ್ದಂಗೆ ಬಂದ್ಬಿಟ್ಟು ನೀರು ಕುಡಿತವೆ. ಅಷ್ಟು ನೀಟಾಗಿ ಆಲ್ರೆಡಿ ಪ್ರಾಕ್ಟೀಸ್ ಆಗಿಬಿಟ್ಟಿದ್ದಾವೆ. ಯಾಕಂದರೆ ಅವ್ರಿಗೆ ಟೈಮ್ ಗೊತ್ತು ಆಲ್ರೆಡಿ, ನಾನು ಇಷ್ಟೊತ್ತಿಗೆ ನೀರು ಬರುತ್ತೆ ನನಗೆ, ನಾನು ನೀರು ಕುಡಿತೀನಿ ಅನ್ನೋದು. ಸೊ ಇದು ತುಂಬ ಇಂಪಾರ್ಟೆಂಟು. ಎಲ್ಲ ಹಕ್ಕಿಗಳಿಗೂ ನೀರು ತೋರಿಸ್ಕೊಂಬನ್ನಿ. ಯಾವ್ದ್ಯಾವ್ದು ಕುಡಿಯುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ, ಬಟ್ ನಾವು ನೀರು ತೋರಿಸ್ಲೇಬೇಕು ಹಕ್ಕಿಗಳಿಗೆ. ಎಲ್ಲ ಹಕ್ಕಿಗಳು ನೀರು ಕುಡಿದಷ್ಟು ಒಳ್ಳೆಯದು. ಈ ದೊಡ್ಡ ಹಕ್ಕಿಗಳದ್ದು ನಮಗೇನು ಪ್ರಾಬ್ಲಮ್ ಇಲ್ಲ. ನೋಡಿ, ನಾನು ಬಟ್ಲು ತಗೊಂಡೋಗಿದ ತಕ್ಷಣ ನೀರಿಂದು ಓಡ್ ಬಂದ್ಬಿಟ್ಟು ನೀಟಾಗಿ ನೀರು ಕುಡಿದ್ಬಿಡ್ತವೆ. ಯಾಕಂದರೆ ಅವಕ್ಕೆ ಸ್ವಲ್ಪ ಬುದ್ಧಿ ಜಾಸ್ತಿ ಇರುತ್ತೆ ಚಿಕ್ಕವಕ್ಕಿಂತ. ಹಂಗಾಗಿ ನೀರು ಕುಡಿಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ ಅವಕ್ಕೆ, ನೀರು ಕುಡಿತವೆ. ಜೊತೆಗೆ ಈ ಮರಿ ಮಾಡಿರ್ತಾವಲ್ಲ, ಸೊ ಅವು ಸ್ವಲ್ಪ ಜಾಸ್ತಿ ನೀರು ಕುಡಿತವೆ. ಯಾಕಂದರೆ ಮರಿಗಳಿಗೆ ತಿನ್ನಿಸ್ಬೇಕಲ್ಲ, ಅವು ಮರಿಗಳಿಗೆ ಕುಡಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರ. ನೋಡಿ, ಇವಾಗಿನ ನೀರು ಕುಡಿದ್ವು. ಅಪ್ಪ ಅಮ್ಮ ಇಬ್ಬರು ಒಂದೊಂದು ಮಕ್ಕಳನ್ನ ಸಾಕ್ತಾ ಇದ್ದಾರೆ, ನೀರು ಕುಡಿಸ್ತಾ ಇದ್ದಾರೆ ಬೇಸಿಕಲಿ. ಇದಕ್ಕೋಸ್ಕರ ನಾನು ಹೇಳೋದು, ಮಧ್ಯಾಹ್ನ ಹೊತ್ತು ನೀವು ದೊಡ್ಡ ಹಕ್ಕಿಗಳಿಗೆ ಕುಡಿಸಿದ್ರೆ ಚಿಕ್ಕ ಹಕ್ಕಿಗೂ ಕುಡಿಸ್ದಂಗೆ. ಜೊತೆಗೆ ಈ ಪಟ್ಟಗಳಿರ್ತಾವಲ್ಲ ಮರಿಗಳು, ಅವು ಒಂದೊಂದು ಸಲ ನೀರು ಕುಡಿಯಲ್ಲ. ನೋಡಿ, ಎಲ್ಲದೂ ಕುಡಿತವೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಕುಡಿತವೆ, ಒಂದೊಂದು ಕುಡಿಯಲ್ಲ. ಬಟ್ ತೊಂದರೆ ಇಲ್ಲ, ಎಲ್ಲದಕ್ಕೂ ತೋರಿಸ್ತಾ ಬನ್ನಿ ನೀವಷ್ಟೇ. ಯಾವ್ದ್ಯಾವ್ದು ಕುಡಿಯುತ್ತೋ ಕುಡೀಲಿ, ಇಲ್ಲಾಂದರೆ ಸಾಯಂಕಾಲ ಬಿಟ್ಟಾಗ ಅದ್ರ ಪಾಡಿಗೆ ಅವು ಕುಡಿತವೆ, ಅದಕ್ಕೇನು ತಲೆ ಕೆಡಿಸ್ಕೊಬಿಡಿ. ಸೊ ಇದು ನಿಮಗೆ ತುಂಬ ಇಂಪಾರ್ಟೆಂಟು, ಹಕ್ಕಿಗಳಿಗೆ ನೀರು ಕುಡಿಸೋದು. ಅದನ್ನು ನೀವು ತ್ರೀ ಟೈಮ್ಸು ಮೇಂಟೈನ್ ಮಾಡಿ, ಆಗ ನಿಮ್ಮ ಹಕ್ಕಿಗಳ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕಾಯಿಲೆ ಬರೋದಿಲ್ಲ. ಯಾರ್ಯಾರು ಈ ಥರ ಆಲ್ರೆಡಿ ನೀರನ್ನ ಮೇಂಟೈನ್ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ ನೋಡೋಣ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಥರ ಬಟ್ಲಲ್ಲಿ ನಾನು ನೀರು ಕುಡಿಸ್ತಾ ಹೋಗ್ತೀನಿ. ಇದನ್ನು ಬಿಟ್ಬಿಟ್ಟು ನೀವು ಬೇರೆ ಏನಾದರೂ ಐಡಿಯಾ ಇದೆ, ಬೇರೆ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ನನಗೂ ಸ್ವಲ್ಪ ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋದಲ್ಲಿ. ನಾನು ಎಲ್ಲ ಕಮೆಂಟ್ಗೂ ಆದಷ್ಟು ರಿಪ್ಲೈ ಮಾಡ್ತೀನಿ ನಿಮಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಮ್ಮರಲ್ಲಿ ಹಕ್ಕಿ ಯಾವ ಥರ ಇಟ್ಕೊಬೇಕು ಅಂತ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗಿಂದ ಗೂಡು ಯಾವ ಥರ ಇಟ್ಕೋಬೇಕು, ಜೊತೆಗೆ ಕಾಳು ಯಾವ ಥರ ಮೇಂಟೈನ್ ಮಾಡಬೇಕು, ಆಮೇಲೆ ನೀರಲ್ಲಿ ಸ್ನಾನಕ್ಕೆ ಬಿಡಬೇಕು, ಜೊತೆಗೆ ನೀರು ಕುಡಿಸ್ಬೇಕು at least three times. So ಈ ಮಾಹಿತಿ ಎಲ್ಲ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸಿಗೆ ಆದಷ್ಟು. ಜೊತೆಗೆ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಮರಿ ಇದೆ ಇಲ್ಲಿ. ಅವ್ರ ಅಪ್ಪ ಅಮ್ಮನ ದೂಕಿ ಬಂದ್ಬಿಟ್ಟು ನೀರು ಕುಡಿತಾ ಇದೆ. ನೋಡಿ ಎಷ್ಟು ನೀಟಾಗಿ ಆ ಮರಿನೂ ಆಲ್ರೆಡಿ ಪ್ರಾಕ್ಟೀಸ್ ಆಗ್ತಾ ಇದೆ. ಈ ಬಟ್ಲಲ್ಲಿ ನನಗೆ ನೀರು ಸಿಗತ್ತೆ ಅಂತ ಅದಕ್ಕೂ ಆಲ್ರೆಡಿ ಗೊತ್ತಾಗ್ತಿದೆ. ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ನಾನು ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಮಾಹಿತಿ ಬೇಕಿದ್ದರೆ ನಂಗೆ ಹೇಳಿ, ನಾನು ಆದಷ್ಟು ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ಹಕ್ಕಿನ ಸೀಸನ್ಗೆ ಯಾವ ಥರ ರೆಡಿ ಮಾಡ್ಕೋಬೇಕು, ನಿಮ್ಮ ಛತ್ರಿನ ಯಾವ ಥರ ಇಡಬೇಕು, ಯಾವ ಥರ ಹಕ್ಕಿನ ಛತ್ರಿ ಮೇಲೆ ಕೂರಿಸೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಜೊತೆಗೆ ಬಾಜಿ ಏನಾದ್ರು ಜಾಸ್ತಿ ಆಗಿತ್ತು ಇಲ್ಲ ಕಮ್ಮಿ ಆಗಿತ್ತು ಅಂದರೆ ಅದನ್ನು ಹೇಗೆ ಸರಿ ಮಾಡ್ಕೋಬೇಕು, ಆಮೇಲೆ ಒಳ್ಳೆ ಬರ್ಡ್ನ ಫೈಂಡ್ ಔಟ್ ಮಾಡೋದು ಹೆಂಗೆ, ಅದರ ರೆಕ್ಕೆ ಯಾವ ಥರ ಇರಬೇಕು, ಅದರ ಕಣ್ಣು ಯಾವ ಥರ ಇರಬೇಕು, ಅದ್ರ ಕಾಲು ಯಾವ ಥರ ಇರಬೇಕು, ಈ ಥರ ಮುಂದಿನ ವೀಡಿಯೋಗಳಲ್ಲಿ ಮಾಹಿತಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ಶೇರ್ ಮಾಡ್ತಾಯಿರಿ. Thank you.